Hi friends, welcome to my channel. ಈಗ ತೋರಿಸ್ತಿರೋ ರೆಸಿಪಿ ಶಾವಿಗೆ ಪಾಯಸ. ಅದು ಹೇಗೆ ಮಾಡೋದು ನೋಡ್ಕೊಬೋಣ ಬನ್ನಿ. ನಾನಿಲ್ಲಿ ಒಂದು ಬೌಲಷ್ಟು ಶಾವಿಗೆ ತೊಗೊಂಡಿದ್ದೀನಿ, ಒಂದು ಮುಕ್ಕಾಲು ಬೌಲಷ್ಟು ಶುಗರು. ನಿಮಗೆ ಶುಗರ್ ಜಾಸ್ತಿ ಇಷ್ಟ ಆಗಲ್ಲ ಅಂದರೆ ಅರ್ಧ ಬೌಲ್ ತೊಗೊಳ್ಳಿ ಸಾಕು. ಸ್ವಲ್ಪ ಕೇಸರಿ, ಆಮೇಲೆ ಬಾದಾಮಿ, ಗೋಡಂಬಿ, ದ್ರಾಕ್ಷಿ, ಆಮೇಲೆ ಏಲಕ್ಕಿ ಒಂದು ಸ್ವಲ್ಪ. ಆಮೇಲೆ ನಾನಿಲ್ಲಿ ಅರ್ಧ ಲೀಟ್ರು ಹಾಲು ತೊಗೊಂಡಿದ್ದೀನಿ. ಬರೀ ಹಾಲಲ್ಲಿ ಮಾಡಿದ್ರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟ್ ಏನು ಮಾಡೋಣ ಅಂದರೆ ಒಂದು ಬಾಣಲಿಗೆ ಸ್ವಲ್ಪ ತುಪ್ಪ ಹಾಕೋಣಂತೆ. ಸೊ ತುಪ್ಪ ಕಾದಿದ ನಂತರ ನಾವೇನು ಮಾಡೋಣ ಅಂತಂದರೆ, ನಾನೇನು ಡ್ರೈ ಫ್ರೂಟ್ಸ್ ತೋರಿಸಿದ್ನಲ್ಲ ಅದನ್ನು ಹಾಕಿಬಿಟ್ಟು ಫ್ರೈ ಮಾಡ್ಕೊಳ್ಳೋಣಂತೆ. ಸೊ ಲೋ ಫ್ಲೇಮಲ್ಲೇ ನೀವು ಫ್ರೈ ಮಾಡ್ಕೊಳ್ಳಿ, ಇಲ್ಲಾಂದರೆ ಬೇಗ ಸೀದೋಗ್ಬಿಡುತ್ತೆ. ಫ್ರೈ ಆದಮೇಲೆ ನಾವು ಸಪ್ರೇಟ್ ಅದನ್ನು ತೆಗೆದಿಟ್ಕೊಳ್ಳೋಣಂತೆ. ಇದು ಚೆನ್ನಾಗಿರುತ್ತೆ, ಆಮೇಲೆ ಬೇಗನೂ ಆಗುತ್ತೆ ಪಾಯಸ. ಯಾರಾದರೂ ಮನೆಗೆ ಗೆಸ್ಟ್ ಬಂದಾಗ ನಾವು ಬೇಗ ಏನಾದ್ರು ಸ್ವೀಟ್ ಮಾಡಬೇಕಂದ್ರೆ ಇದು ತುಂಬ ಚೆನ್ನಾಗಾಗುತ್ತೆ, ಬೇಗನೂ ಆಗಿಬಿಡುತ್ತೆ. ಸೊ ಎಲ್ಲ ತೆಗ್ದಿದ್ದಾದ್ಮೇಲೆ ನಾನು ಏನು ಮಾಡ್ತೀನಿ ಅಂದರೆ ಅದೇ ತುಪ್ಪಕ್ಕೆ ನಾನು ಶಾವಿಗೆ ಹಾಕಿಬಿಟ್ಟು ಹುರ್ಕೊತೀನಿ ಸ್ವಲ್ಪ. ಶಾವಿಗೆ ಹುರ್ಕೊಂಡ್ರೆ ಚೆನ್ನಾಗಿ ಉದುರುದ್ರಾಗಿ ಬರುತ್ತೆ, ಇಲ್ಲಾಂದರೆ ಫುಲ್ ಅಂಟ್ಕೊಂಡ್ಬಿಡುತ್ತೆ ಒಂದಕ್ಕೊಂದು ಶಾವಿಗೆ. ಸೊ ಶಾವಿಗೆನ ಚೆನ್ನಾಗಿ ಒಂದು ಸ್ವಲ್ಪ ಕೆಂಪಗಾಗುವಷ್ಟು ಹುರ್ಕೊಳ್ಳೋಣಂತೆ. ಈ ಥರ ಆದಮೇಲೆ ನಾನು ಡೈರೆಕ್ಟು ಅದಕ್ಕೇ ನಾನು ಹಾಲು ಹಾಕ್ತಾಯಿದ್ದೀನಿ, ಒಂದು ಅರ್ಧ ಲೀಟ್ರು. ಹಾಲು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಅದನ್ನು. ನಿಮಗೆ ಅಷ್ಟು ಹಾಲು ಇಷ್ಟ ಆಗಲ್ಲ ಅಂತಂದರೆ ಒಂದು ಸ್ವಲ್ಪ ಹಾಲು, ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ನೆಕ್ಸ್ಟ್ ನಾನೇನು ಫ್ರೈ ಮಾಡಿ ಇಟ್ಕೊಂಡಿರ್ತೀನಲ್ಲ ಡ್ರೈ ಫ್ರೂಟ್ಸು, ಅದನ್ನು ಅದಕ್ಕೆ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣಂತೆ. ನೆಕ್ಸ್ಟು ನಾನು ಏಲಕ್ಕಿ ತೊಗೊಂಡಿರ್ತೀನಲ್ಲ, ಆ ಏಲಕ್ಕಿನೂ ಕೂಡ ಒಂದು ಸ್ವಲ್ಪ ಲೈಟಾಗಿ ಜಜ್ಕೊಂಡು ಅದಕ್ಕೆ ಹಾಕೋಣಂತೆ, ಆವಾಗ ಫ್ಲೇವರ್ ಚೆನ್ನಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಇದು ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ನಾನು ಸಕ್ಕರೆ ಹಾಕ್ತಾಯಿದ್ದೀನಿ. ಸಕ್ಕರೆ ಹಾಕಿದಾದ್ಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಸೊ ನೆಕ್ಸ್ಟ್ ನಾನು ಇದಕ್ಕೆ ಸ್ಯಾಫ್ರಾನ್ ಕೇಸರಿ ಹಾಕ್ತಾಯಿದ್ದೀನಿ. ಕೇಸರಿ ಹಾಕಿದ್ರೆ ಟೇಸ್ಟೇ ತುಂಬ ಚೆನ್ನಾಗಿ ಕೊಟ್ಬಿಡುತ್ತೆ. ಆಮೇಲೆ ಕಲರು ಚೆನ್ನಾಗಿ ಬರುತ್ತೆ, ಲೈಟಾಗಿ ಯೆಲ್ಲೋಯಿಶು. ಸೊ ತುಂಬ ಚೆನ್ನಾಗಿರುತ್ತೆ. ಇದು ಆಪ್ಷನಲ್ಲು, ನಿಮಗೆ ಇಷ್ಟ ಇದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲ. ಸೊ ನೋಡಿ, ಈ ಅಳತೆಗೆ ಬರುತ್ತೆ, ಉದುರುದ್ರಾಗ ಆಗುತ್ತೆ, ಒಂದಕ್ಕೊಂದು ಅಂಟ್ಕೊಳ್ಳಲ್ಲ, ಚೆನ್ನಾಗಾಗುತ್ತೆ. ನೋಡಿ, ನಮಗೆ ಇವಾಗ shavige payasa ready to eat. ಸಕ್ಕತ್ತಾಗಿರುತ್ತೆ taste ಮಾತ್ರ. ಬರೀ ಹಾಲಲ್ಲಿ ಮಾಡಿದ್ರಂತೂ ಸಕ್ಕತ್ತಾಗಿರುತ್ತೆ. ಟ್ರೈ ಮಾಡಿ ಒಂದ್ಸಲ, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. Thank you so much, thanks for watching. ನೀವು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Please support me. Thank you so much.